ಹಾಯ್ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಸಾಮಾನ್ಯ ಜ್ಞಾನದ ಕುರಿತು ಒಂದಿಷ್ಟು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅತ್ಯಂತ ಉಪಯುಕ್ತವಾದಂಥ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ನಾನು ಇವತ್ತು ಹಂಚಿಕೊಳ್ತಾ ಇದ್ದೇನೆ. ಇವತ್ತಿನ ಒಂದು ವಿಷಯ ಏನಂತಂದರೆ ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಪ್ರಮುಖ ದಿನಗಳು ಹಾಗೂ ಅವುಗಳ ಮಹತ್ವದ ಕುರಿತು ತಿಳಿದುಕೊಳ್ಳೋಣ. Let's look at question number one. ಇನ್ನು ಮೊಟ್ಟ ಮೊದಲನೇದಾಗಿ ಜನವರಿ ತಿಂಗಳಲ್ಲಿ ಬರ್ತಕ್ಕಂಥ ಪ್ರಮುಖ ದಿನಗಳು ಯಾವ್ಯಾವು ಹಾಗೂ ಅವುಗಳ ಮಹತ್ವ ಏನು ಅನ್ನುವುದರ ಕುರಿತು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಜನವರಿ ಒಂದು ಹೊಸ ವರ್ಷ. ಇನ್ನು ಜನವರಿ ಒಂಬತ್ತು ಪ್ರವಾಸಿ ಭಾರತೀಯ ದಿವಸ್ ಅಂತ ಆಚರಿಸ್ತಾರೆ. ಯಾಕೆಂತಂದರೆ ಈ ಒಂದು ದಿನದಂದು ದಕ್ಷಿಣ ಆಫ್ರಿಕಾದಿಂದ ಗಾಂಧೀಜಿಯವರು ಭಾರತಕ್ಕೆ ವಾಪಸ್ಸು ಮರಳಿ ಬರ್ತಾರೆ, ಅದರ ಒಂದು ನೆನಪಿಗೋಸ್ಕರ ಈ ದಿನವನ್ನು ಪ್ರವಾಸಿ ಭಾರತ್ ದಿವಸ್ ಅಂತೇಳಿ ಆಚರಿಸ್ತಾರೆ. ಇನ್ನು ಜನವರಿ ಹನ್ನೆರಡು ರಾಷ್ಟ್ರೀಯ ಯುವಕರ ದಿನ, ಸ್ವಾಮಿ ವಿವೇಕಾನಂದರ ಜನ್ಮದಿನ ಇದು, ಅದು ನ್ಯಾಷನಲ್ ಯೂತ್ ಡೇ ಅಂಥೇಳಿ ಆಚರಣೆ ಮಾಡ್ತೀವಿ. ಇನ್ನು ಹದಿನೈದು ಭಾರತೀಯ ಭೂಸೇನಾ ದಿನ ಅಂಥೇಳಿ ಆಚರಣೆ ಮಾಡ್ತಾರೆ. ಇನ್ನು ಜನವರಿ ಇಪ್ಪತ್ತ್ಮೂರು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮದಿನ. ಜನವರಿ ಇಪ್ಪತ್ನಾಲ್ಕು ರಾಷ್ಟ್ರೀಯ ಹೆಣ್ಣು ಮಗುವಿನ ದಿನ, ಅಂದರೆ ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿ ಅಧಿಕಾರ ವಹಿಸಿಕೊಂಡಂಥ ದಿನವನ್ನು ನಾವು ರಾಷ್ಟ್ರೀಯ ಹೆಣ್ಣು ಮಗುವಿನ ದಿನ ಅಂತೇಳಿ ಆಚರಿಸ್ತೀವಿ. ಇನ್ನು ಜನವರಿ ಇಪ್ಪತ್ತೈದು ಮತದಾರರ ದಿನ, ಸಾವಿರದ ಒಂಬೈನೂರ ಐವತ್ತರಲ್ಲಿ ಇದನ್ನು ಸ್ಥಾಪನೆ ಮಾಡಲಾಯಿತು. ಇನ್ನು ಸಾ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ದಿನ. ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಭಾರತಕ್ಕೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಂವಿಧಾನ ಜಾರಿಗೆ ಬಂತು. ಅವತ್ತಿನ ದಿನದಿಂದ ಇವತ್ತಿನವರೆಗೂ ನಾವು ಈ ಜನವರಿ ಇಪ್ಪತ್ತಾರನ್ನು ಗಣರಾಜ್ಯೋತ್ಸವ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇನ್ನು ಜನವರಿ ಮೂವತ್ತು ಹುತಾತ್ಮರ ದಿನ, ಮಹಾತ್ಮ ಗಾಂಧೀಜಿಯವರ ಮರಣ ಹೊಂದಿದಂಥ ದಿನವನ್ನು ನಾವು ಹುತಾತ್ಮರ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇನ್ನು ಅದೇ ಜನವರಿ ಮೂವತ್ತರಂದು ಕುಷ್ಠರೋಗ ದಿನವನ್ನಾಗಿ ಕೂಡ ಆಚರಣೆ ಮಾಡಲಾಗುತ್ತೆ. ಇನ್ನು ಫೆಬ್ರವರಿ ತಿಂಗಳಲ್ಲಿ ಬರ್ತಕ್ಕಂಥ ಪ್ರಮುಖ ದಿನಗಳು ಮತ್ತು ಅವುಗಳ ದಿನಾಚರಣೆಗಳು ಯಾವುದು? ಫೆಬ್ರವರಿ ನಾಲ್ಕು ವಿಶ್ವ ಕ್ಯಾನ್ಸರ್ ದಿನ, ಫೆಬ್ರವರಿ ಹದಿನಾಲ್ಕು ಪ್ರೇಮಿಗಳ ದಿನ, ಫೆಬ್ರವರಿ ಇಪ್ಪತ್ತೆಂಟು ರಾಷ್ಟ್ರೀಯ ವಿಜ್ಞಾನ ದಿನ. ಅಂದರೆ ಸರ್ ಸಿ ವಿ ರಾಮನ್ ಅವರು ಬೆಳಕಿನ ಚದುರುವಿಕೆಯ ಕಾರಣಗಳನ್ನು ಗುರುತಿಸಿ ಇಡೀ ಜಗತ್ತಿಗೆ ಅದನ್ನು ಪರಿಚಯಿಸಿದರು. ಹಾಗಾಗಿ ಅವರಿಗೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನೊಬೆಲ್ ಪ್ರೈಸ್ ಕೂಡ ಬಂತು. ಸೊ ಹಾಗಾಗಿ ಈ ಫೆಬ್ರವರಿ ಇಪ್ಪತ್ತೆಂಟರ ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತೆ. ಆ್ಯಂಡ್ ಫೆಬ್ರವರಿ ಇಪ್ಪತ್ತೊಂಬತ್ತು ಮೊರಾರ್ಜಿ ದೇಸಾಯಿ ಜನ್ಮದಿನ, ಅಂದರೆ ಭಾರತದ ಮೊದಲ ಕಾಂಗ್ರೆಸ್ಸೇತರ ಪ್ರಧಾನಿಯವರು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಅಧಿಕಾರಕ್ಕೆ ಬಂದರು. ಜನತಾ ಪಕ್ಷದಿಂದ ಇವರು ಪ್ರಧಾನಿಯಾಗಿದ್ದರು. ಆ್ಯಂಡ್ ಮಾರ್ಚ್ ತಿಂಗಳಲ್ಲಿ ಬರ್ತಕ್ಕಂಥ ಪ್ರಮುಖ ದಿನಾಚರಣೆಗಳು ಯಾವ್ಯಾವು ಅಂತಂದರೆ ಮಾರ್ಚ್ ಎಂಟು ಅಂತಾರಾಷ್ಟ್ರೀಯ ಮಹಿಳಾ ದಿನ, ಇನ್ನು ಮಾರ್ಚ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಅರಣ್ಯ ದಿನ, ಮಾರ್ಚ್ ಇಪ್ಪತ್ತೆರಡು ವಿಶ್ವ ಜಲ ದಿನ, ಇನ್ನು ಮಾರ್ಚ್ ಇಪ್ಪತ್ತ್ಮೂರು ವಿಶ್ವ ಹವಾಮಾನ ದಿನ, ಇನ್ನು ಮಾರ್ಚ್ ಇಪ್ಪತ್ತ್ನಾಲ್ಕು ಕ್ಷಯರೋಗ ದಿನ ಮತ್ತು ಮಾರ್ಚ್ ಕೊನೆಯ ವಾರದಲ್ಲಿ ಅರ್ತ್ ಅವರ್ ಅಂಥೇಳಿ ಇದನ್ನು ಸೆಲೆಬ್ರೇಟ್ ಮಾಡ್ತಾರೆ.
ಇನ್ನು ಏಪ್ರಿಲ್ ತಿಂಗಳಲ್ಲಿ ಬರ್ತಕ್ಕಂಥ ದಿನಾಚರಣೆಗಳು ಯಾವ್ಯಾವು? ಏಪ್ರಿಲ್ ಒಂದು ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮೂರ್ಖರ ದಿನ ಅಂತೇಳಿ ಆಚರಣೆ ಮಾಡ್ತಾರೆ. ಇನ್ನು ಏಪ್ರಿಲ್ ಎರಡು ಅಂತಾರಾಷ್ಟ್ರೀಯ ಸತ್ಯ ಶೋಧಿಸುವಂಥ ದಿನ. ಏಪ್ರಿಲ್ ಏಳು ಆರೋಗ್ಯ ದಿನವನ್ನಾಗಿ ಆಚರಿಸ್ತಾರೆ. ಹದಿನಾಲ್ಕು ಅಂಬೇಡ್ಕರ್ ಅವರ ಜನ್ಮದಿನ, ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಅಂಬೇಡ್ಕರ್ ಅವರ ಜನನವಾಯಿತು. ನೆಕ್ಸ್ಟು ಏಪ್ರಿಲ್ ಇಪ್ಪತ್ತೆರಡು ಭೂ ದಿನವನ್ನು ಆಚರಣೆ ಮಾಡಲಾಗುತ್ತೆ. ಇನ್ನು ಏಪ್ರಿಲ್ ಇಪ್ಪತ್ತ್ಮೂರರಂದು ಪುಸ್ತಕ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತೆ. ಇನ್ನು ಏಪ್ರಿಲ್ ಇಪ್ಪತ್ತೈದು ವಿಶ್ವ ಮಲೇರಿಯಾ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತೆ. ಇನ್ನು ಮೇ ತಿಂಗಳಲ್ಲಿ ಬರ್ತಕ್ಕಂಥ ದಿನಾಚರಣೆ ಯಾವುವು ಅಂತಂದರೆ, ಮೇ ಒಂದು ಕಾರ್ಮಿಕರ ದಿನಾಚರಣೆ, ಮೇ ಎಂಟು ರೆಡ್ ಕ್ರಾಸ್ ದಿನ, ಮೇ ಮೂವತ್ತೊಂದು ವಿಶ್ವ ತಂಬಾಕು ರಹಿತ ದಿನ. ಇನ್ನು ಜೂನ್ ತಿಂಗಳಲ್ಲಿ ಬರ್ತಕ್ಕಂಥ ದಿನಾಚರಣೆಗಳು ಯಾವುವು ಅಂದರೆ, ಜೂನ್ ಐದು ವಿಶ್ವ ಪರಿಸರ ದಿನ, ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ಅಂತೇಳಿ ಇದನ್ನು ಸೆಲೆಬ್ರೇಟ್ ಮಾಡ್ತೀವಿ. ಇನ್ನು ಜೂನ್ ಎಂಟು ವಿಶ್ವ ರೆಡ್ ಕ್ರಾಸ್ ದಿನ, ಇನ್ನು ಭಾರತದಲ್ಲಿ ತಾಯಂದಿರ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತೆ. ಇನ್ನು ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನ, ಅಂದರೆ ಇದು ಪ್ರಸ್ತುತ ಎಂಟನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಕಳೆದ ವರ್ಷ ನಾವು ಮೈಸೂರಿನಲ್ಲಿ ಆಚರಿಸಲಾಯಿತು. ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಯೋಗಾಪಟುಗಳು ಅದರಲ್ಲಿ ಭಾಗವಹಿಸಿದ್ರು. ಒಂದು ನರೇಂದ್ರ ಮೋದಿ ಅವರು ಕೂಡ ಆ ಯೋಗ ದಿನಾಚರಣೆಗೆ ಚಾಲನೆಯನ್ನು ಕೊಟ್ಟರು. ಆ್ಯಂಡ್ ಇನ್ನು ಜುಲೈ ತಿಂಗಳಲ್ಲಿ ಬರ್ತಕ್ಕಂಥ ದಿನಗಳು ಮತ್ತು ದಿನಾಚರಣೆ ಯಾವಂದರೆ, ಜುಲೈ ಹನ್ನೊಂದು ವಿಶ್ವ ಜನಸಂಖ್ಯಾ ದಿನ. ಇನ್ನು ಜುಲೈ ಹನ್ನೆರಡು ಮಲಾಲಾ ಯೂಸುಫ್ ಜಾಯಿ ದಿನ, ಅಂದರೆ ಪಾಕಿಸ್ತಾನದ ಈ ಮಲಾಲಾ ಯೂಸುಫ್ ಅಲ್ಲಿನ ಹೆಣ್ಣು ಮಕ್ಕಳ ಹಕ್ಕಿಗೋಸ್ಕರ ಹೋರಾಟ ಮಾಡಿದ್ಲು. ಹಾಗಾಗಿ ಇವಳಿಗೆ ನೊಬೆಲ್ ಶಾಂತಿ ಒಂದು ಪ್ರ ಪುರಸ್ಕಾರನೂ ಕೂಡ ಸಿಕ್ಕಿತು. ಹಾಗಾಗಿ then July ಹದಿನೆಂಟು ನೆಲ್ಸನ್ ಮಂಡೇಲಾ ದಿನವನ್ನಾಗಿ ಆಚರಿಸ್ತೀವಿ. Then July ಇಪ್ಪತ್ತಾರು ಕಾರ್ಗಿಲ್ ವಿಜಯ್ ದಿವಸ್ ಅಂತ ಆಚರಿಸ್ತೇವೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಟೈಗರ್ ಹಿಲ್ಸ್ ಎಂಬಲ್ಲಿ ನಮ್ಮ ಒಂದು ಕಾರ್ಗಿಲ್ ನಮ್ಮ ಸೈನಿಕರು ಪಾಕಿಸ್ತಾನವನ್ನು ಸೋಲಿಸಿ ಆ ಯುದ್ಧದಲ್ಲಿ ವಿಜಯಶಾಲಿಯಾಗಿತ್ತು. ಅದರ ಒಂದು ಸವಿನೆನಪಿಗೋಸ್ಕರ ನಾವು ಕಾರ್ಗಿಲ್ ವಿಜಯ್ ದಿವಸನ್ನು ಜುಲೈ ಇಪ್ಪತ್ತಾರಂದು ಆಚರಿಸ್ತೇವೆ. ಆ್ಯಂಡ್ ಜನೆ ಜು ಸಾರಿ ಜುಲೈ ಇಪ್ಪತ್ತೊಂಬತ್ತು ಅಂತಾರಾಷ್ಟ್ರೀಯ ಹುಲಿ ದಿನವನ್ನಾಗಿ ಇಂಟರ್ನ್ಯಾಷನಲ್ ಟೈಗರ್ಸ್ ಡೇ ಅಂತೇಳಿ ಆಚರಣೆ ಮಾಡ್ತಾರೆ. ಆ್ಯಂಡ್ ಆಗಸ್ಟ್ ತಿಂಗಳಲ್ಲಿ ಬರ್ತಕ್ಕಂಥ ದಿನಾಚರಣೆಗಳು ಯಾವಂದರೆ, ಆಗಸ್ಟ್ ಆರು ಹಿರೋಸಿಮಾ ದಿನ, ಅಂದರೆ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಅಣುಬಾಂಬನ್ನು ಹಾಕಿದಂಥ ಸ್ಥಳಗಳಿವು ನಮ್ಗೆ ಗೊತ್ತಿರ್ಬೋದು. ಹಿರೋಸಿಮಾ ಮತ್ತು ನಾಗಾಸಾಕಿ ಮೇಲೆ ಬಾಂಬನ್ನು ಹಾಕ್ತಾರೆ ಅಮೇರಿಕಾದವರು. ಸೊ ಹಾಗಾಗಿ ಇಲ್ಲಿ ಆಗಸ್ಟ್ ಒಂಬತ್ತು ನಾಗಾಸಾಕಿ ದಿನ, ಅಂದರೆ ಆಗಸ್ಟ್ ಒಂಬತ್ತನೇ ತಾರೀಕು ನಾಗಾಸಾಕಿ ಮೇಲೆ ಬಾಂಬ್ ಹಾಕಿದ್ರು, ಆಗಸ್ಟ್ ಆರರಂದು ಹಿರೋಸಿಮಾ ಮೇಲೆ ಬಾಂಬ್ ಹಾಕಿದ್ರು. ಈ ಒಂದು ಬಾಂಬಿನ ದಾಳಿಯಲ್ಲಿ ಸುಮಾರು ಲಕ್ಷಕ್ಕೂ ಅಧಿಕ ಜನ ತಮ್ಮ ಪ್ರಾಣವನ್ನು ಕಳ್ಕೊಳ್ತಾರೆ. ಆ್ಯಂಡ್ ಇನ್ನು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನ, ನಮ್ಮೆಲ್ಲ ಗೊತ್ತಿರುವ ಹಾಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು. ಅಂದಿನಿಂದ ಇಂದಿನವರೆಗೂ ನಾವು ಅದರ ಇಂಡಿಪೆಂಡೆನ್ಸ್ ಡೇ ಆಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇನ್ನು ಆಗಸ್ಟ್ ಇಪ್ಪತ್ತೊಂಬತ್ತು ರಾಷ್ಟ್ರೀಯ ಕ್ರೀಡಾ ದಿನ, ಅಂದರೆ ಹಾಕಿ ಮಾಂತ್ರಿಕ ಧ್ಯಾನ್ಚಂದ್ ಹುಟ್ಟಿದಂಥ ದಿನ, ಹಾಗಾಗಿ ಇದನ್ನು ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತೆ.
ಸೆಪ್ಟೆಂಬರ್ ತಿಂಗಳಲ್ಲಿ ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು ಜನಿಸಿದಂಥ ದಿನ. ಅವರ ದಿನಾಚರಣೆಯನ್ನು ಅವರು ಇಡೀ ಶಿಕ್ಷಕ ಸಮುದಾಯಕ್ಕೆ ಅರ್ಪಿಸಿ ಅದನ್ನು ಶಿಕ್ಷಕರ ದಿನವನ್ನಾಗಿ ಆಚರಿಸಬೇಕಂತ ಹೇಳಿ ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಣೆ ಮಾಡಲಾಗುತ್ತೆ. ಇನ್ನು ಸೆಪ್ಟೆಂಬರ್ ಎಂಟು ಸಾಕ್ಷರತಾ ದಿನವನ್ನಾಗಿ ಆಚರಣೆ ಮಾಡ್ತಾರೆ. ಸೆಪ್ಟೆಂಬರ್ ಹದಿನೈದು ಇಂಜಿನಿಯರ್ಸ್ ಡೇ, ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನ ಅವತ್ತು. ಆ್ಯಂಡ್ ಹದಿನಾರು ಓಜೋನ್ ಸಂರಕ್ಷಣಾ ದಿನವನ್ನಾಗಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಇದನ್ನು ಸ್ಟಾರ್ಟ್ ಮಾಡಿದರು. ಆ್ಯಂಡ್ ಇಪ್ಪತ್ತೇಳು ಅಂತಾರಾಷ್ಟ್ರೀಯ ಪ್ರವಾ ಪ್ರವಾಸೋದ್ಯಮ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತೆ. ಇನ್ನು ಇಪ್ಪತ್ತೊಂಬತ್ತು ವಿಶ್ವ ಹೃದಯ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತೆ. ಇನ್ನು ಅಕ್ಟೋಬರ್ ತಿಂಗಳಲ್ಲಿ ಬರ್ತಕ್ಕಂಥ ದಿನಾಚರಣೆ ಯಾವ ಅಂತಂದರೆ ಅಕ್ಟೋಬರ್ ಎರಡು ಗಾಂಧೀಜಿ ಹುಟ್ಟಿದಂಥ ದಿನ, ಅದರ ಜೊತೆಗೆ ನಮ್ಮ ದೇಶದ ಮಾಜಿ ಪ್ರಧಾನಿಯಾಗಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ ಹುಟ್ಟಿದಂಥ ದಿನ. ಸೊ ಹಾಗಾಗಿ ಇಬ್ಬರು ಮಹನೀಯರು ಹುಟ್ಟಿದಂಥದ್ದು ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹುಟ್ಟಿದ ದಿವಸ, ಮತ್ತು ಅದ್ರ ಜೊತೆಗೆ ಅಹಿಂಸಾ ದಿನವನ್ನಾಗಿ ಕೂಡ ಆಚರಣೆ ಮಾಡಲಾಗುತ್ತೆ. ಇನ್ನು ಅಕ್ಟೋಬರ್ ಎಂಟು ಭಾರತೀಯ ವಾಯುಪಡೆ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತೆ. ಇನ್ನು ಅಕ್ಟೋಬರ್ ಒಂಬತ್ತು ವಿಶ್ವ ಅಂಚೆ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತೆ. ಇನ್ನು ಹದಿನಾರು ವಿಶ್ವ ಆಹಾರ ದಿನ ಅಂತೇಳಿ ಆಚರಣೆ ಮಾಡ್ತಾರೆ. ಅಕ್ಟೋಬರ್ ಇಪ್ಪತ್ತೊಂದು ಪೊಲೀಸ್ ಹುತಾತ್ಮರ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತೆ. ಆಮೇಲೆ ಅಕ್ಟೋಬರ್ ಇಪ್ಪತ್ನಾಲ್ಕು ವಿಶ್ವಸಂಸ್ಥೆ ದಿನ, ಅಂದರೆ ಸಾವಿರದ ಒಂಬೈನೂರ ನಲವತ್ತೈದು ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಈ ವಿಶ್ವಸಂಸ್ಥೆಯ ಒಂದು ಉದಯಕ್ಕೆ ಕಾರಣವಾಯಿತು. ಅಂದರೆ ಎರಡನೇ ಒಂದು ಮಹಾಯುದ್ಧದ ನಂತರ ವಿಶ್ವಸಂಸ್ಥೆ ಏನು ಜಾರಿಗೆ ಬಂತು. ಸೊ ಹಾಗಾಗಿ ಅಕ್ಟೋಬರ್ ಇಪ್ಪತ್ನಾಲ್ಕರನ್ನು ವಿಶ್ವಸಂಸ್ಥೆ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಇನ್ನು ನವೆಂಬರ್ ತಿಂಗಳಲ್ಲಿ ಬರ್ತಕ್ಕಂಥ ದಿನಗಳು ಯಾವ್ಯಾವು ಅಂತಂದರೆ, ಒಂದು ಕನ್ನಡ ರಾಜ್ಯೋತ್ಸವ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ನಾಮಕರಣ ಮಾಡ್ತಾರೆ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ದಿವಂಗತ ದೇವರಾಜ ಅರಸು ಅವರಿದ್ದರು. ಒಂದು ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರಂದು ಮೈಸೂರು ರಾಜ್ಯ ಹೋಗಿ ಇದಕ್ಕೆ ಕನ್ನಡ ಕರ್ನಾಟಕ ಅಂಥೇಳಿ ನಾಮಕರಣವನ್ನು ಮಾಡಲಾಯಿತು. ಇನ್ನು ಹದಿನಾಲ್ಕು ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮಕ್ಕಳ ದಿನಾಚರಣೆ. ಆ್ಯಕ್ಚುಲಿ ಇದು ನೆಹರು ಅವರ ಜನ್ಮದಿನ ಆಗಿರುತ್ತೆ. ನೆಹರು ಅವರು ಮಕ್ಕಳನ್ನು ಹೆಚ್ಚು ಒಂದು ಇಷ್ಟಪಡ್ತಾ ಇದ್ದರು, ಪ್ರೀತಿಸ್ತಾ ಇದ್ದರು. ಹಾಗಾಗಿ ಅವರ ಜನ್ಮದಿನವನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಮಾಡಲಿಕ್ಕೆ ಅವರು ಪ್ರೇರೇಪಣೆಯನ್ನು ನೀಡಿದರು. ಇನ್ನು ನವೆಂಬರ್ ಇಪ್ಪತ್ತಾರು ನಮ್ಮ ದೇಶಕ್ಕೆ ನಾವು ಸಂವಿಧಾನವನ್ನು ಅಂಗೀಕರಿಸಿದ ದಿನ ಇದು. ಅದಕ್ಕೆ ಸಂವಿಧಾನ ದಿನ ಅಂಥೇಳಿ ಆಚರಣೆ ಮಾಡ್ತೀವಿ. ಡಿಸೆಂಬರ್ ತಿಂಗಳಲ್ಲಿ ಡಿಸೆಂಬರ್ ಒಂದು ವಿಶ್ವ ಏಡ್ಸ್ ದಿನ, ಆ್ಯಂಡ್ ಡಿಸೆಂಬರ್ ನಾಲ್ಕು ಭಾರತೀಯ ನೌಕಾಪಡೆ ದಿನ. ಇನ್ನು ಡಿಸೆಂಬರ್ ಹತ್ತು ಮಾನವ ಹಕ್ಕುಗಳ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಸೊ ಇನ್ನು ಡಿಸೆಂಬರ್ ಹದಿನೆಂಟು ಅಲ್ಪಸಂಖ್ಯಾತರ ಹಕ್ಕಿನ ದಿನವನ್ನಾಗಿ ಆಚರಣೆ ಮಾಡ್ತೀವಿ. Then December ಇಪ್ಪತ್ತೆರಡು ಗಣಿತಶಾಸ್ತ್ರ ದಿನ, ಅಂದರೆ ಎ ಕೆ ರಾಮಾನುಜನ್ ಅವರು ಒಬ್ಬ ಖ್ಯಾತ ಗಣಿತಜ್ಞರು ಜನ್ಮ ನೀಡಿದ ಜನ್ಮಿಸಿದಂಥ ಅಥವಾ ಜನಿಸಿದಂಥ ದಿನ ಅದು. ಸೊ ಹಾಗಾಗಿ then ಇಪ್ಪತ್ತ್ಮೂರು ರೈತರ ದಿವಸ, ಅಂದರೆ ಚರಣ್ ಸಿಂಗ್ ಅವರ ಹುಟ್ಟಿದಂಥ ಒಂದು ದಿನ. Then ಇಪ್ಪತ್ತೊಂಬತ್ತು ವಿಶ್ವ ಮಾನವ ದಿನ, ಅಂದರೆ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ನಮ್ಮ ಓಕೆ ಶಿವಮೊಗ್ಗದ ಶಿವಮೊಗ್ಗದ ತೀರ್ಥಹಳ್ಳಿಯಲ್ಲಿ ಹುಟ್ಟಿದಂಥ ನಮ್ಮ ರಾಜ್ಯದ ಕುವೆಂಪು ಅವರು ಹುಟ್ಟಿದಂಥ ದಿನ. ಅವರ ಒಂದು ಹುಟ್ಟಿದ ದಿನವನ್ನು ನಾವು ವಿಶ್ವ ಮಾನವ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಇದಿಷ್ಟು ಸ್ನೇಹಿತರೆ, ಒಂದಿಷ್ಟು ಭಾಳ ಉಪಯುಕ್ತವಾದಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗ ಆಗ್ತಕ್ಕಂಥ ಮಾಹಿತಿಯನ್ನು ನಾನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ please subscribe to my channel, like, comment and share the video with your friends. Till then, take care, thank you and stay tuned with the channel. ಅಂದರೆ ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿಗಾಗಿ ಈ ಚಾನಲ್ ಜೊತೆ ನೀವು ಸಂಪರ್ಕದಲ್ಲಿರಬೇಕು. Please subscribe and watch the video. Thank you.